Hi everyone, welcome back to my YouTube channel. ನಾನು ನಿಮ್ಮ ಪ್ರೀತಿಯ Chandu gowda. ಹಾಗೆ ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಬೆಳಗ್ಗೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸುಮ್ಮನೆ ಹಾಗೆ ರ್ಯಾಂಡಮಾಗಿ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ.
ಎದ್ದಿದ ತಕ್ಷಣ ಅಮ್ಮ ಕಾಫಿ ಕೊಟ್ಟರು, ಕಾಫಿ ಕುಡ್ದಾಯಿತು. ಆಮೇಲೆ ಅಮ್ಮ ರಂಗೋಲಿ ಬಿಟ್ಟಿದ್ರು ಸಣ್ಣದಾಗಿ, ಒಂದು ಸ್ವಲ್ಪ ಚಿಕ್ಕದಾಗಿತ್ತು, ಚೆನ್ನಾಗಿತ್ತು, ನೋಡಿಕೊಂಡು ಬಂದೆ. ಆಮೇಲೆ
ಗಾಯ್ಸ್, ಇವತ್ತಿನ ತಿಂಡಿಗೆ ನಮ್ಮಮ್ಮ ಏನು ಮಾಡ್ತಾ ಇದ್ದಾರೆ ಅಂತ ಬನ್ನಿ ನೋಡ್ಕೊಂಬರೋಣ. ಆಮೇಲೆ ಆ ರೆಸಿಪಿನೂ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಅಮ್ಮ ಹೇಗೆ ಮಾಡಿದರು ಅಂತ ಹೇಳಿ. ಅಮ್ಮ ಇವತ್ತು ಪಾಲಕ್ ಚಪಾತಿ ಹಾಗೆ ಬಟಾಣಿಯಿಂದ ಪಲ್ಯ ಮಾಡ್ಕೊಂಡಿದ್ರು. ಅದೆರಡನ್ನೂ ಕೂಡ ಬೇಗ ಹೇಗೆ ಮಾಡ್ಕೊಳ್ಳೋದು ಅಂತ ನಮ್ಮಮ್ಮ ನಿಮಗೆ ಹೇಳ್ಕೊಡ್ತಾರೆ. ಬನ್ನಿ ನೋಡ್ಕೊಂಬರೋಣ ಹೇಗಿರುತ್ತೆ ಈಸಿಯಾಗಿ ಅಂತ ಹೇಳಿ.
ಗೈಸ್, ಫಸ್ಟು ಪಾಲಕ್ನ ನಾವು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಎಲ್ಲ ಪಾಲಕ್ನ ನಾವು ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದಾದಮೇಲೆ ಜಾಸ್ತಿ ಏನು ನೀರು ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಬೇಯಿಸ್ಕೋಬೇಕು. ನೀವು ನೋಡ್ತಾ ಇದ್ದೀರಾ ಅಂದ್ಕೊಳ್ತೀನಿ ನಾನು. ಅದು ಬೇಯ್ತಾ ಇದ್ದರೆ ಸ್ವಲ್ಪ ಸಣ್ಣಗಾಗೋಗುತ್ತೆ. ಎಷ್ಟು ಸೊಪ್ಪು ಹಾಕ್ತೀರ ನೀವು ಅದಕ್ಕಿಂತ ಕಮ್ಮಿ ಆಗೋಗುತ್ತೆ ಫುಲ್ಲುನುವೆ ಅದು. ಇವಾಗ ಅದು ಬೇಯ್ದಿದ್ದಾಗಿದೆ. ಅದು ಬೇಯ್ದಿದ್ದಾಗಿದ್ದಾದಮೇಲೆ ಇದನ್ನು ನಾನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊತೀನಿ. ಮಿಕ್ಸಿ ಜಾರಿಗೆ ಈಗ ಹಾಕ್ಕೊಂಡು ಸ್ವಲ್ಪ ಹೊತ್ತು ಆರೋಕ್ಕೆ ಹಾಗೆ ಬಿಟ್ಬಿಡ್ತೀನಿ. ಸ್ವಲ್ಪ ಹೊತ್ತು ಆರಿದ್ದಾಗಿದ್ದಾದಮೇಲೆ ನಾನು ಇದಕ್ಕೆ ಏನು ನೀರನ್ನ ನಾನು ಸೇರಿಸ್ತಾ ಇಲ್ಲ, ಹಾಗೆ ರುಬ್ತೀನಿ. ಅದು ನೀರಲ್ಲಿ ಬೇಯಿಸಿದ್ದೀನಲ್ಲ, ಅದರಲ್ಲಿ ನೀರಿರುತ್ತೆ. ಸೊ ಹಾಗಾಗಿ ನಾನು ಏನು ನೀರು ಆ್ಯಡ್ ಮಾಡೋಕ್ಕೆ ಹೋಗಿಲ್ಲ. ನೀವು ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ನೆಕ್ಸ್ಟ್ ಅದನ್ನು ರುಬ್ಕೊಂಡಿದ್ದಾದಮೇಲೆ ಇಲ್ಲಿ ಗೋಧಿ ಹಸಿಟ್ಟನ್ನ ತೊಗೊಂಡಿದ್ದಾರೆ ನಮ್ಮಮ್ಮ 2 ಕಪ್ಪು. ಆಮೇಲೆ ಸ್ವಲ್ಪ ಸ್ವಲ್ಪ ಉಪ್ಪು, ಜಾಸ್ತಿ ಏನು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ನಾನು ಇದಕ್ಕೆ ಏನು ಗ್ರೈಂಡ್ ಮಾಡಿದ್ನಲ್ಲ ನಾನು ಆವಾಗಲೇ ಪಾಲಕ್ ಸೊಪ್ಪು, ಅದನ್ನು ನಾನಿಲ್ಲಿ ಇದಕ್ಕೆ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೀವು ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ಇದನ್ನು ಸ್ವಲ್ಪ ಅದು ಎಲ್ಲನೂ ಕೂಡ ಮಿಕ್ಸ್ ಆಗಬೇಕಲ್ಲ ಅದು ಪಾಲಕ್ ಸೊಪ್ಪು, ಸೊ ಹಿಟ್ಟಿಗೆಲ್ಲ, ಅದಕ್ಕೆ ನಾನು ಹಂಗೆ ಮಿಕ್ಸ್ ಮಾಡ್ಕೊಳ್ಳಿ ಫಸ್ಟು ಡ್ರೈ ಆಗಿ. ಆಮೇಲೆ ನಿಮಗೆ ಅದಕ್ಕೆ ಎಷ್ಟು ವಾಟರ್ ಬೇಕೋ ನೋಡಿಕೊಂಡು ಅಷ್ಟು ವಾಟರ್ನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ನೀವು ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ ಗೈಸ್ ನಾನು. ನೋಡಿ, ಈ ಥರ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ಅದು ನೋಡಿ ಈಗಾಗಲೇ ಕೂಡ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಸೊ ಇಷ್ಟು ಅದಕ್ಕೆ ಬಂದಾಗಿದ್ದಾದಮೇಲೆ ನಾನು ಇದಕ್ಕೆ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. 1 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡ್ರೆ ಅದು ತುಂಬ ಜಾಸ್ತಿನೇ ಆಗೋಗುತ್ತೆ. ಆಮೇಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ನಾನು ಇದನ್ನು ಒಂದು ಅರ್ಧ ಗಂಟೆ ಸೈಡಿಗೆ ಇಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ.
ಹಾಗೆ ಈ ಕಡೆ ನಾನು ಪಲ್ಯ ಹೇಗೆ ಮಾಡೋದು, ಇದು ಬಟಾಣಿ ಪಲ್ಯ ಅಂತ ಹೇಳ್ಕೊಡ್ತೀನಿ, ಬನ್ನಿ ನೋಡೋಣ. ಬಟಾಣಿನ ಚೆನ್ನಾಗಿ ವಾಶ್ ಮಾಡಿಕೊಂಡು ಅದನ್ನು ಕುಕ್ಕರ್ಗೆ ಹಾಕ್ಕೊಂಡು ಒಂದು ಗ್ಲಾಸಷ್ಟು ವಾಟರ್ನ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ರುಬ್ಬಕ್ಕೆ ತೆಂಗಿನಕಾಯಿ, ಬೆಳ್ಳುಳ್ಳಿ, ಆನಿಯನ್, ಹಾಗೆ ಮನೇಲೇ ತಯಾರಿಸಿರುವಂತಹ ಸಾಂಬಾರು ಪುಡಿ. ನಾನು ಲಾಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ತೋರಿಸಿದ್ದೆ ಸಾಂಬಾರು ಪುಡಿ ಹೇಗೆ ಮಾಡೋದು ಅಂತ ಹೇಳಿ. ಆ ಸಾಂಬಾರು ಪುಡಿನ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ 2 ಟೇಬಲ್ ಸ್ಪೂನಷ್ಟು. ತುಂಬ ಆ್ಯಡ್ ಮಾಡೋದಕ್ಕೆ ಹೋಗಬೇಡಿ. ಆಮೇಲೆ ಒಂದೇ ಒಂದು ಟೊಮೆಟೊ ನಾನಿಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದಾಗೇ ಹಚ್ಕೊಂಡು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ, ತುಂಬ ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಟೊಮೊಟೊದಲ್ಲಿ ಸ್ವಲ್ಪ ನಮಗೆ ನೀರಿರುತ್ತಲ್ಲ, ಸೊ ಹಾಗಾಗಿ ಅದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ನೆಕ್ಸ್ಟು ಒಂದು ಬಾಣಲಿಗೆ ನಾನಿಲ್ಲಿ 1 ಅಥವಾ 2 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಅಟ್ಲೀಸ್ಟ್ 3 ಟೇಬಲ್ ಸ್ಪೂನ್ ಬೇಕಾದರೆ 3, ಎಷ್ಟು ಬೇಕೋ ನಿಮಗೆ ಅಷ್ಟು ನೋಡಿಕೊಂಡು ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಸಾಸಿವೆ ಚಟಪಟ ಅಂತ ಹೇಳಿ ಸಿಡ್ದಾಗಿದ್ದಾದಮೇಲೆ ನಾನು ಅದಕ್ಕೆ ಆನಿಯನ್ ಆ್ಯಡ್ ಮಾಡಿಕೊಂಡು ಅದಕ್ಕೆ ನಾನು ಒಂದು ಟೊಮೊಟೊ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಬಾಕ್ಸ್ ಬಾಕ್ಸಾಗಿ ಸಣ್ಣದಾಗಿ ಕಟ್ ಮಾಡಿದ್ದೀನಿ, ರುಬ್ಬಕ್ಕೆ ದೊಡ್ಡದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೆ. ನೀವು ನೋಡ್ತಾ ಇದ್ದೀರ ಅಂತ ಅಂದ್ಕೊಳ್ತೀನಿ. ರುಬ್ಕೊಂಡಿರೋದು ಸೈಡಲ್ಲಿ ಇಟ್ಕೊಂಡಿದ್ದೀನಿ, ಅದು ಕೂಡ ರುಬ್ಕೊಂಡಿದ್ದಾಗಿದೆ. ಹಾಗೆ ಬಟಾಣಿನೂ ಕೂಡ ಎಲ್ಲನೂ ಬೆಂದಿದೆ ಚೆನ್ನಾಗಿ. ಇದು ಕೂಡ ಚೆನ್ನಾಗಿ ಫ್ರೈ ಆಯಿತು. ಇದು ಎಲ್ಲನೂ ಕೂಡ ಫ್ರೈ ಆಗಿದ್ದಾದಮೇಲೆ ನಾನು ಇದಕ್ಕೆ ಬಟಾಣಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಬಟಾಣಿನ ಆ್ಯಡ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನೆಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಹೊತ್ತಾದಮೇಲೆ ಅದು ಮಳ್ತಾ ಇದೆ ನೀರು ಅಂತ ಹೇಳಬೇಕಾದ್ರೆ ನಾವು ಏನು ರುಬ್ಬಿದ್ನಲ್ಲ ಅದು ಎಲ್ಲನೂ ಕೂಡ ನೀವು ಹಾಕ್ಕೊಳ್ಳಿ. ತುಂಬ ತೆಳ್ಳಗೆ ಮಾಡೋದಕ್ಕೆ ಹೋಗಬೇಡಿ, ರುಬ್ಬಿರೋದು ಸ್ವಲ್ಪ ಗಟ್ಟಿಗೆ ಇರಲಿ. ಆಮೇಲೆ ನಿಮಗೆ ಅದು ನೀರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ತುಂಬ ನೀರಾದರೆ ಅದು ಸಾರು ಥರ ಆಗೋಗುತ್ತೆ. ಸೊ ಹಾಗಾಗಿ ನೆಕ್ಸ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಖಾರದ ಪುಡಿಗೆ ಕೂಡ ಆ್ಯಡ್ ಮಾಡ್ಕೊಬೋದು, ನೀವು ಬೇಡ ಅಂತಂದರೆ ಬಿಡ್ಬೋದು. ನಾನು ಸಾಂಬಾರು ಪುಡಿ ಜೊತೆಲೇ ನಾನು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊಂಡಿದ್ದೆ. ಅದನ್ನು ಮಳ್ಳದಾದ್ಮೇಲೆ ನಾನು ಸೈಡಿಗೆ ಮಾಡಿಕೊಳ್ತೀನಿ. ಆಮೇಲೆ ಚಪಾತಿನೂ ಕೂಡ ನಾನು ಸುಟ್ಕೊತಾ ಇದ್ದೀನಿ. ಟಿಫನ್ ಮಾಡಿಬಿಟ್ಟು ನಾನು ಕಾಲೇಜಿಗೆ ಹೊರಟೆ.
ಗೈಸ್, ನಾನು ಇವಾಗ ಕಾಲೇಜಿಗೆ ಹೊರಟಿದ್ದೀನಿ. ಕಾಲೇಜಿಂದ ಬಂದಾದ್ಮೇಲೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.
ಬಾಯ್.
ಹಾಗೆ ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೆ. ನನ್ನ ಗ್ರ್ಯಾಜುಯೇಷನ್ ಡೇಗೆ ಸ್ಯಾರಿ ಕೊಟ್ಟಿದ್ದರು. ಸ್ಯಾರಿಗೆ ನನಗೆ ಬ್ಲೌಸ್ ಹೊಲ್ಸೋದಕ್ಕೆ ನಾನು ಹೋಗ್ತಾ ಇದ್ದೀನಿ. ತುಂಬ ಗ್ರ್ಯಾಂಡಾಗೆಲ್ಲ ನಾನೇನು ಹೊಲ್ಸೋದಕ್ಕೆ ಹೋಗಲ್ಲ. ನನಗೆ ಸ್ಯಾರಿ ಎಲ್ಲ ಅಷ್ಟೊಂದು ಇಷ್ಟ ಆಗಲ್ಲ. ಸಿಂಪಲ್ಲಾಗೇ ಹೊಲಿಸ್ತೀನಿ. ಮಾಡ್ರನ್ ಸ್ಯಾರಿ ಆಗಿರೋದ್ರಿಂದ ನಾನು ಸಿಂಪಲ್ಲಾಗಿ ಬ್ಲೌಸ್ ಹೊಲಿಸ್ತೀನಿ. ಅದು ಯಾವ ಥರ ಸ್ಟಿಚಿಂಗು, ಯಾವ ಡಿಸೈನು ಅಂತ ನಾನು ನಿಮಗೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಸ್ಯಾರಿ ಯಾವ ಥರ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ನೋಡಿರಿ ಗೈಸ್. ಹಾಗೆ ನೋಡಿ, ಇದೇ ಸ್ಯಾರಿ. ಕಾಣಿಸ್ತಾ ಇಲ್ಲ ಅನಿಸುತ್ತೆ ಕರೆಕ್ಟಾಗಿ. ಅದು ಕೊಟ್ಬಿಟ್ಟು ಬರೋಣ ಬನ್ನಿ. ಹೋಗ್ತಾ ಇದ್ದೀನಿ ನಾನು, ನೋಡೋಣ ಬನ್ನಿ ಎಲ್ಲೆಲ್ಲಿ ಹೋಗ್ತೀನಿ ಅಂತ. ಗೈಸ್, ಇವಾಗ ಹೋಗ್ತಾ ಇದ್ದೀನಿ, ನೋಡೋಣ ಬನ್ನಿ. ಗೈಸ್, ನನ್ನ ಜೊತೆ ನಮ್ಮ ಅಮ್ಮನೂ ಕೂಡ ಬರ್ತಾ ಇದ್ದಾರೆ.
ಗಾಯ್ಸ್, ಇವಾಗ ಹೋಗ್ತಾ ಇದ್ದೀವಿ. ಅಂಗಡಿ ಏನು ಓಪನ್ ಮಾಡಿದ್ದಾರೋ ಏನೋ ಗೊತ್ತಿಲ್ಲ, ಬನ್ನಿ ನೋಡೋಣ.
ಗೈಸ್, ಸಿಂಪಲಾಗಿ ಬೋ ಡಿಸೈನ್ ಹೇಳಿದ್ದೀನಿ ಹಿಂದೆಗಡೆ ಅಷ್ಟೇ. ಹೇಳ್ಬಿಟ್ಟು ಕೊಟ್ಬಿಟ್ಟು ನಾನು ನಮ್ಮಮ್ಮ ವಾಪಸ್ ಬಂದ್ವಿ. ಮತ್ತೇನು ತರಕ್ಕೆ ಹೋಗಿದ್ದೆ ನೋಡಿ.
ಗಾಯ್ಸ್, ನಾನು ಬೇಕಾಗಿರುವಂಥ ಸ್ಲಿಪ್ಪರು ಹಾಗೆ ಮೇಕಪ್ ಐಟಮ್ಸ್ ಎಲ್ಲನೂ ಕೂಡ ತರಕ್ಕೆ ಹೋಗ್ತಾ ಇದ್ದೀನಿ.
ಗೈಸ್, ನಾನು ಫಸ್ಟು ಸ್ಲಿಪ್ಪರ್ ಅಂಗಡಿಗೆ ಹೋದೆ. ಆ್ಯಕ್ಚುಲಿ ನನಗೆ ಯಾವುದೂ ಅಷ್ಟೊಂದು ಸೆಲೆಕ್ಷನ್ ಇಷ್ಟ ಆಗಲಿಲ್ಲ, ಬಟ್ ನನಗೆ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ನಾನು ಏನು ಮಾಡಿದೆ, ಯಾವುದೋ ಒಂದು ಚೆನ್ನಾಗಿರೋದ್ರಲ್ಲಿ ಅದು ಸಿಕ್ಕಿರೋದ್ರಲ್ಲೇ ಚೆನ್ನಾಗಿರೋದನ್ನು ನಾನು ತೊಗೊಂಡು ಬಂದೆ. ನೀವು ಮೊದಲೇ ತೋರಿಸ್ತಾ ಇದ್ನಲ್ಲ, ಅದು ಹೀಲ್ಸ್ ಇರೋದು ತೊಗೊಂಡೆ ನಾನು. ಎಲ್ಲನ ಹೋಗಿ ಬರೋದಕ್ಕೆ ಚೆನ್ನಾಗಿರುತ್ತೆ ಫಂಕ್ಷನ್ಸಿಗೆ ಅಂತ ಹೇಳಿ. ಹಾಗೆ ಇನ್ನೊಂದು ನೋಡ್ತಾ ಇದ್ದೀರಲ್ಲ, ಅದು ಮಾಮೂಲಿ ಡೈಲಿ ಯೂಸಿಗೆ ತೊಗೊಂಡೆ ಗೈಸ್. ಹಾಗೆಯೇ ನಾನು ಲಿಪ್ಸ್ಟಿಕ್ಕು ಒಂದಿತ್ತು ನನ್ನ ಹತ್ರ, ತುಂಬ ಚೆನ್ನಾಗಿತ್ತು. ಅದು ಏನಾಯಿತು ಅಂತಲೇ ಗೊತ್ತಿಲ್ಲ ಗೈಸ್, ಇದ್ದಕ್ಕಿದ್ದಂತೆ ನಾಪತ್ತೆ ಕಳೆದೋಗ್ಬಿಟ್ಟಿದೆ. ಸೊ ಹಾಗಾಗಿ ಒಂದು ಮ್ಯಾಟ್ ಲಿಪ್ಸ್ಟಿಕ್ ನಾನು ತೊಗೊಂಡೆ, ರೆಡ್ ಕಲರ್ ತೊಗೊಂಡಿದ್ದೀನಿ ನಾನು. ನೀವು ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ಲಿಪ್ಸ್ಟಿಕ್ ತೊಗೊಂಡಿದ್ದೀನಿ. ಹಾಗೆಯೇ ಸಿಸಿ ಕ್ರೀಮ್ ತೊಗೊಂಡೆ ನಾನು, ಲ್ಯಾಕ್ಮಿ ಅವ್ರದ್ದು ಸಿಸಿ ಕ್ರೀಮ್ ತೊಗೊಂಡಿದ್ದೀನಿ. ನಾನೇನು ಜಾಸ್ತಿ ಮೇಕಪ್ ಎಲ್ಲ ಮಾಡೋದಕ್ಕೆ ಹೋಗಲ್ಲ. ಏನಾದರೂ ಫಂಕ್ಷನ್ಸ್ ಇತ್ತು ಅಂದರೆ ಮಾತ್ರ ನಾನು ಎಲ್ಲ ಇವೆಲ್ಲನೂ ಕೂಡ ನಾನು ಯೂಸ್ ಮಾಡೋದು. ಇಲ್ಲ ಅಂತಂದರೆ ನಾನೇನು ಜಾಸ್ತಿ ಇದನ್ನೆಲ್ಲನೂ ಕೂಡ ಯೂಸ್ ಮಾಡೋದಕ್ಕೆ ಹೋಗಲ್ಲ. ನಾನು ಹನಿ ತೊಗೊಂಡೆ, ಇದರಲ್ಲಿ ಕಲರು ಶೇಡ್ ಬಂದು ಹನಿ ತೊಗೊಂಡಿದ್ದೀನಿ ನಾನು. ಸಿಸಿ ಕ್ರೀಮು ತೊಗೊಂಡಿದ್ದೀನಿ. ಹಾಗೆಯೇ ನಾನಿಲ್ಲಿ ಪ್ರೈಮರ್ನ ತೊಗೊಂಡೆ ನಾನು. ಪ್ರೈಮರು ಅದು ಬಾಕ್ಸ್ ಇತ್ತು, ಆದರೆ ನನ್ನ ತಮ್ಮ ನಂಗೆ ಬೇಕು ನಂಗೆ ಬೇಕು ಅಂತ ಹೇಳಿ ಇದು ಮಾಡ್ತಾಯಿದ್ದ ಅಂದ್ಬಿಟ್ಟು ಅದನ್ನು ಬಾಕ್ಸ್ನ ಕೊಟ್ಟೆ. ಬಾಕ್ಸ್ ಆಮೇಲೆ ಮತ್ತೆ ನಾನು ನೋಡೋಷ್ಟರೊಳಗೆ ಆ ಬಾಕ್ಸೇ ಇರಲಿಲ್ಲ, ಎಲ್ಲನೂ ಕೂಡ ಅರ್ಧ ಹಾಕ್ಬಿಟ್ಟಿದ್ದ ಫುಲ್ಲುನು. ಸೊ ಹಾಗಾಗಿ ಏನು ಮಾಡೋದು, ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ನೆಕ್ಸ್ಟು ಒಂದು ಬ್ರಾಸ್ಲೆಟ್ನ ತೊಗೊಂಡೆ. ಅದೊಂಥರ ಏನೋ ಚೆನ್ನಾಗಿತ್ತು, ಗೆಜ್ಜೆ ಎಲ್ಲ ಇತ್ತು. ಸೊ ಹಾಗಾಗಿ ನಾನೊಂದು ಬ್ರಾಸ್ಲೆಟ್ ತೊಗೊಂಡೆ. ಹಾಗೆ ನನ್ನ ಸ್ಯಾರಿಗೆ ಸೂಟ್ ಆಗೋ ರೀತಿಯಾಗಿ ನಾನು ಒಂದು ಸರ ತೊಗೊಂಡೆ. ಸಿಲ್ವರ್ ಕಲರ್ ಬ್ಲೌಸ್ ಇತ್ತಲ್ಲ, ಸೊ ಹಾಗಾಗಿ ಒಂದು ಸ್ಟೋನ್ ಥರದಲ್ಲಿ ನಾನು ಸರ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಪಿಂಕ್ ಕಲರು ಇರೋದು ತೊಗೊಂಡೆ, ಗ್ರೀನ್ ಕಲರು ಇರೋದು ತೊಗೊಂಡಿದ್ದೀನಿ. ಏನಕ್ಕಾದ್ರೂ ಬೇರೆ ಸ್ಯಾರಿ ಉಟ್ಕೊಂಡಾಗ ಅದನ್ನು ಗ್ರೀನ್ ಕಲರು ಮ್ಯಾಚ್ ಆಗ್ಬೋದು ಅಂತ ಹೇಳಿ ಎರಡು ಕಲರು ಮಿಕ್ಸ್ ಇರೋದು ತೊಗೊಂಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಲಿಪ್ಸ್ಟಿಕ್ ಹಚ್ಕೊಂಡಿದ್ದಾದಮೇಲೆ ಅದ್ರ ಮೇಲ್ಗಡೆ ಶೈನಿ ಶೈನಿಯಾಗಿ ಕಾಣಿಸ್ಬೇಕು ಅಂತ ಹೇಳಿ ಒಂದು ಜೆಲ್ ಬರುತ್ತೆ. ಸೊ ಹಾಗಾಗಿ ಅದೊಂದು ಜೆಲ್ ತೊಗೊಂಡಿದ್ದೀನಿ. ಹಾಗೆಯೇ ನನ್ನ ನೈಲ್ ಪಾಲಿಷ್ ಯಾವಾಗಲೂ ಇದೇ ಕಲರ್ ಯೂಸ್ ಮಾಡೋದು. ಸೊ ಹಾಗಾಗಿ ಇದೇ ಕಲರ್ ತೊಗೊಂಡಿದ್ದೀನಿ. ಆಮೇಲೆ ನನ್ನ ಬ್ಲೌಸ್ ಕಲರು ಸ್ವಲ್ಪ ಸಿಲ್ವರ್ ಶೈನಿ ಇರೋದ್ರಿಂದ ಇದು ಮ್ಯಾಚ್ ಆಗುತ್ತೆ ಅಂತೇಳಿ ತೊಗೊಂಡೆ. ಇಷ್ಟು ನಾನು ತೊಗೊಂಡಿದ್ದಂಥ ಐಟಮ್ಸ್ ಗೈಸ್. ಹಾಗೆ ನಾನು ಫೈನಲಿ ಯಾವ ಥರ ನಾನು ರೆಡಿಯಾಗಿದೆ ಅಂತೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೀವು ನೋಡ್ಬೋದು. ಹಾಗೆ ಬ್ಲೌಸ್ ಡಿಸೈನು ಕೂಡ ನಾನು ನಿಮಗೆ ಹಾಕಿದ್ದೀನಿ. ಹೀಗಿತ್ತು ನನ್ನ ಈ vlog. Thank you for watching. Bye bye.